ನಾವು ಆ್ಯಕ್ಷನ್ ತೊಗೊಳ್ತಾ ಇದ್ದೀವಿ. ಕೆಲವು ಜನ ಬಂದು ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ದಾರೆ.
Yes sir.
ಯಾರಿಗೆ ಸಿಗಬೇಕಾಗಿತ್ತು ಅವರಿಗೆ ಸಿಕ್ಕಿಲ್ಲ, ಬೇರೆಯವರು ಬಂದು ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದರು ಅವರು. ಅದು ಕ್ಯಾನ್ಸಲ್ ಮಾಡಲಿಕ್ಕೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೇಕಾಗ್ತದೆ. ನೋಟಿಸ್ ಕೊಡಬೇಕು, ಅವ್ರ ಅಂಬೋಣ ಕೇಳಬೇಕು. ಸುಮಾರು ವರ್ಷದಿಂದ ಇಲ್ಲಿ ಬಂದು ಅವರು ಸ್ವಾಧೀನದಲ್ಲಿದ್ದರು ಅಂದರೆ ನಾವು ಅದನ್ನು ಕ್ಯಾನ್ಸಲೇಷನ್ನು ಪ್ರಕ್ರಿಯೆ ನಾವು ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ರಿಪೋರ್ಟ್ ಹಾಕಿ ಮಾಡಿ ನೋಟಿಸ್ ಕೊಟ್ಟು ಕಾನೂನು ಪ್ರಕಾರ ಮಾಡಿ. ಯಾಕಂದರೆ ಇಲ್ಲದೇ ಇದ್ದರೆ ಕಾನೂನು ಬಿಟ್ಟು ಮಾಡೋಕ್ಕೆ ಹೋಗಿ ಕೋರ್ಟ್ಗೆ ಹೋಗ್ತಾರೆ, ಸ್ಟೇ ತೊಗೊಳ್ತಾರೆ. ಸೊ ಅದನ್ನು ಅವರಿಗೆ ಅವ್ರ ಜೋಡಿ ಚರ್ಚೆ ಆಗಿದೆ.
ಎಸ್ಪೆಷಲಿ ಸಂತ್ರಸ್ತರಲ್ಲದವರಿಗೆ ಪ್ರಭಾವಿಗಳು ತಗೊಂಡಿರುವಂಥದ್ದು ಸಾಕಷ್ಟು.
ಸರ್, ಎಷ್ಟಿವೆ ಅಂತ ಅವು?
ಆಗಿದೆ ಅಂತ ಗೊತ್ತಾಗಿದೆ ಈಗ. ಸೊ ಅದನ್ನು ಅವರು ಸರಿಪಡಿಸಬೇಕಾದಂಥ ಕೆಲಸ ಅವ್ರದ್ದು. ಈ ನೋಟಿಸ್ ಇಶ್ಯೂ ಮಾಡಿದ್ದೀವಿ ಅಂತ ಹೇಳಿದರು.
ಅಲ್ಲ ಸರ್, ಎಷ್ಟಿದಾವೆ ಅಂತ ಬಂತ ಏನಾದ್ರು ಇದೆಯಾ?
ಏನಪ್ಪ
ಎಷ್ಟಿದಾವೆ ಅಂತ ಇಂಥ ಪ್ರಕರಣಗಳು
ಇಲ್ಲ, ನಮಗೆ
ಇಲ್ಲಿಗಲ್ ಸೈಟ್ ಹಂಚಿಕೆ
ಇಲ್ಲೀಗಲ್ ಸೈಟ್ ತಗೊಂಡಿರೋ
ಈ
ಎಷ್ಟು ನಂಬರ್ ಆಫ್
ಪ್ರಕರಣ.
ಇದರಲ್ಲಿ ನಮಗೇನಂತ ನಾವು ನಮ್ಮ SP ಅವ್ರು ಏನು ಹೇಳಿದರು ಅಂದರೆ, ಕೆಲವು ಸಂತ್ರಸ್ತರಿಗೆ ಕೊಡಲಿಕ್ಕೆ ಸರ್ಟಿಫಿಕೇಟ್ಸ್ ರೆಡಿ ಮಾಡಿದ್ದೀವಿ, ಸಂತ್ರಸ್ತರಿಗೆ ಕೊಡೋಣ ಅಂತ ನನ್ನ ಕಡೆಯಿಂದ ಕೊಡಿಸ್ತೀವಿ ನೀವು ಬಂದಾಗ ಅಂತ ಅವರು ಹೇಳ್ಕೊಂಡಿದ್ರು.
ಇದು?
ಇಲ್ಲಿ ಬಂದು ನೋಡಿದರೆ ಸಂತ್ರಸ್ತರು ಅಲ್ಲದವರು ಅಲ್ಲಿ ಸೇರಿಕೊಂಡಿದ್ದಾರೆ. ಅದನ್ನು ಮೊದಲು ಅವರು ಇವನ್ RTCಯಲ್ಲಿ ಕೂಡ ಅವರ ಹೆಸರು ಬಂದಿದೆ. ಅದಕ್ಕಾಗಿ ಅದನ್ನು ಮೊದಲು ಕ್ಯಾನ್ಸಲ್ ಮಾಡಬೇಕು, ಕ್ಯಾನ್ಸಲ್ ಆದ ನಂತರ ಸಂತ್ರಸ್ತರಿಗೆ ಕೊಡಬೇಕು ಅಂತ. ಸೊ ಅದು ನಾವು ನಮಗೆ ಕಂಪ್ಲೇಂಟ್ ಬಂದು ನಾವು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಸಂತ್ರಸ್ತರು ಯಾರು ಅಲ್ಲ ಅಂತ ನಾವು ನೋಡಿಲ್ಲ, ನಮ್ಮ ಹತ್ರ ಬಂದಿಲ್ಲ ಆ ಕೇಸ್. ಅವ್ರ ಲೆವೆಲ್ನಲ್ಲೇ ಅವರೇ ತಮ್ಮ ವಾಲಂಟಿಯರ್ಲಿ ಹೇಳ್ತಾ ಇದ್ದಾರೆ ಏನಂತ, ಕೆಲವು ಲೋಪಗಳಾಗಿದ್ದಾವೆ, ಅದನ್ನು ಸರಿ ಮಾಡ್ತೀವಿ. ಸೊ ಯಾರಾದರೂ ಹಾಗೆ ಸಂತ್ರಸ್ತರು ಕೇಸ್ ಹಾಕೋದಿದ್ರೆ ಹಾಕ್ಬೋದು. ನಮಗೆ ಬಂದಿಲ್ಲ, ಬೇರೆಯವ್ರಿಗೆ ಬಂದಿದೆ, ಫಾರ್ಮ್ 192 ಹಾಕಿ ನಮಗೆ ಕೊಟ್ಟರೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಈ SPಗೆ ಒಂದು ರೆಪ್ರೆಸೆಂಟೇಷನ್ ಕೊಡಬೇಕು.
ಹಾಂ
ಫಾರ್ಮ್ 192 ಹಾಕಿ ರಿಜಿಸ್ಟರ್ ಆಗಬೇಕು ಕೇಸ್. ಅದು ನಮ್ಮ ಹತ್ರ ಬಂತು ಅಂದರೆ ನಾನು ಆರ್ಡರ್ ಮಾಡಬೇಕಾಗತ್ತೆ.
ಹಾಂ.
ನಾವು ಈ ಥರ ಪ್ರೈಮಾ ಫೇಸಿ ಇದರಲ್ಲಿ ಅಪರಾಧ ಆಗಿದೆ, ಅದಕ್ಕಾಗಿ ಇದು ಇನ್ವೆಸ್ಟಿಗೇಷನ್ ಮಾಡುವಂಥ ಕೇಸು, ಅದಕ್ಕೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಆರ್ಡರ್ ಮಾಡಬೇಕಾಗತ್ತೆ. ಅವಾಗ ಕೇಸ್ ರಿಜಿಸ್ಟರ್ ಆಗುತ್ತೆ. ಸೊ ಆ ಥರ ಮಾಡಿಸಿ ಹೇಳಿ ಯಾರಿಗಾದ್ರೂ ಅವರು ಸಂತ್ರಸ್ತರಿದ್ದರೆ ಆ ಥರ ಮಾಡಿಸಿ. Thank you.